ಸ್ನೇಹಿತರೆ, ಮಧ್ಯಾಹ್ನ ನಂತರ ಇವಾಗ ತೋಟಕ್ಕೆ ಸ್ಪ್ರೇ ನೋಡಿತಾ ಇದ್ದೀವಿ. ಆ ಎಲೆ ಚುಕ್ಕಿ ರೋಗಗಳು ಕೆಲವೊಂದು ಮರಗಳಲ್ಲಿ ಕಾಣಿಸ್ಕೊಂಡಿದೆ ಅಂತ ಹೇಳಿದ್ದೆ ಅಲ್ವಾ, ಅದಕ್ಕೋಸ್ಕರ ಪ್ರಿಕಾಷನರಿ ಸ್ಪ್ರೇ ಆಗಿ ಒಂದು ಟೆಬುಕೊನಜಾಲನ್ನು ಸ್ಪ್ರೇ ಕೊಡ್ತಾ ಇದ್ದೀವಿ ಇವಾಗ. ಸೊ ಹಾಗೆಯೇ ಬನ್ನಿ ಆಗಿದ್ರೆ ಬ್ಲಾಗನ್ನು ಕಂಟಿನ್ಯೂ ಮಾಡೋಣ. ನೀವು ಇವಾಗ ನೋಡ್ತಾ ಇದ್ದೀರಾ Life at Patikkal Farms YouTube channel. ನಮ್ಮ ಚಾನಲಲ್ಲಿ ಬರ್ತಾ ಇರೋ ಕೃಷಿ ವೀಡಿಯೋಸ್ ನಿಮಗೆಲ್ಲ ಇಷ್ಟ ಆಗ್ತಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮುಂದಿನ ದಿನಗಳಲ್ಲಿ ಎಲ್ಲ ಕೃಷಿ ವೀಡಿಯೋಸ್ನ ತಪ್ಪದೆ ನೋಡ್ಬೋದು ನಿಮ್ಗೆ. ಯಾವಾಗ ಹಿಂದಿನ ಬ್ಲಾಗ್ ಎಲ್ಲಿಗೆ ಎಂಡ್ ಆಗುತ್ತೆ ಅಲ್ಲಿಂದನೇ ಕಂಟಿನ್ಯೂಯೇಷನನ್ನು ಮಾಡ್ತಾ ಇದ್ದೀನಿ. ಅದಕ್ಕೋಸ್ಕರ ಪ್ರತಿ ಬ್ಲಾಗನ್ನು ನೋಡಿ, ಆವಾಗ ನಿಮಗೂ ಒಂದು ಮಾಹಿತಿಗಳು ಸಿಗುತ್ತೆ ಇದರಿಂದ. ಸೊ ಬನ್ನಿ ಹಾಗಿದ್ರೆ ಬ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಹೋಗೋಣ.
ಮಧ್ಯಾಹ್ನ ನಂತರ ನೋಡಿ ತುಂಬ ಚೆನ್ನಾಗಿ ಬಿಸಿಲಿದೆ ನಮ್ಮಲ್ಲಂತೂ. ಹಾಗೆಯೇ ಅರ್ಧ ಬ್ಯಾರಲ್ ಆಗುವಷ್ಟು ಔಷಧಿಯನ್ನು ಸ್ಪ್ರೇ ಮಾಡೋದಿತ್ತು. ಆ ಕೆಲಸವನ್ನು ಕಂಪ್ಲೀಟ್ ಮಾಡಿ ವರ್ಕರ್ಸ್ ಬೇರೆ ಕೆಲಸದಲ್ಲಿ ಕಂಟಿನ್ಯೂ ಆದರು. ನಾನಿವಾಗ ಇಲ್ಲಿ ನೋಡಿ ಗ್ರಾಫ್ಟ್ ಮಾಡಿರೋ ಪೆಪ್ಪರ್ ಗಿಡಗಳನ್ನು, ಚೆನ್ನಾಗಿ ಚಿಗುರಿರೋ ಪೆಪ್ಪರ್ ಗಿಡಗಳನ್ನು ಸಪ್ರೇಟಾಗಿ ಇಡ್ತಾ ಇದ್ದೀನಿ. ಚೆನ್ನಾಗಿ ಚಿಗುರಿರೋ ಗಿಡಗಳನ್ನು ಸಪ್ರೇಟಾಗಿ ಇಡೋದ್ರಿಂದ ಬೇರೆ ಗಿಡಗಳಿಗೂ ಸ್ವಲ್ಪ ಎಕ್ಸ್ಪೋಜರ್ ಸಿಗುತ್ತೆ, ಬಿಸಿಲು ಚೆನ್ನಾಗಿ ಬೀಳುತ್ತೆ, ಆವಾಗ ಅದು ಕೂಡ ಬೇಗನೆ ಚಿಗುರುತ್ತೆ. ಹಾಗೆಯೇ ಈ ಕೆಲಸ ಎಲ್ಲ ಆಗಿ ನಾನು ಸ್ವಲ್ಪ ಅಡಿಕೆ ಹೆಕ್ಕೋದಕ್ಕೆ ಅಂತ ಹೊರಟಿದ್ದೆ. ಒಂದು ವಾರ ಆಗಿತ್ತು ಅಡಿಕೆ ಹೆಕ್ಕದೆ, ಅದಕ್ಕೋಸ್ಕರ ಇವಾಗ ಒಂದು ಸೈಡಿಂದ ಅಡಿಕೆ ಹೆಕ್ಕೋ ಕೆಲಸವನ್ನು ಶುರು ಮಾಡಿದ್ದೀನಿ. ಎಲ್ಲ ಮರಗಳಲ್ಲೂ ಅಡಿಕೆ ಹಣ್ಣಾಗೋದಕ್ಕೆ ಶುರು ಆಗಿಲ್ಲ. ಇವಾಗ ಅರೌಂಡ್ ಒಂದು 30% ಮರಗಳಲ್ಲಿ ಹಣ್ಣಾಗೋದಕ್ಕೆ ಶುರುವಾಗಿದೆ. ಹಾಗೆಯೇ ಇವಾಗ ಸಂಜೆ ಆಗ್ತಿದ್ದಂಗೆ ಬಾವಲಿಗಳು ಬಂದು ಹಣ್ಣಾಗಿರೋ ಅಡಿಕೆಯ ಸಿಪ್ಪೆಗಳನ್ನೆಲ್ಲ ತಿನ್ನೋದಕ್ಕೆ, ಅದರ ರಸವನ್ನು ಹೀರೋದಕ್ಕೆ ಅಂತ ಬರುತ್ತೆ. ಸೊ ಅಂಥ ಟೈಮಲ್ಲಿ ಸ್ವಲ್ಪ ಹಣ್ಣಾಗಿರೋ ಅಡಿಕೆಗಳು ಜಾಸ್ತಿಯಾಗಿ ಸಿಗುತ್ತೆ. ಮಳೆಗಾಲದಲ್ಲಿ ಸಿಗೋ ಹಣ್ಣಡಿಕೆಯನ್ನು ಒಣಗಿಸೋದಕ್ಕಂತ ನಿಮ್ಮಲ್ಲಿ ಒಂದು ಸೋಲಾರ್ ಡ್ರೈಯರ್ ಇದ್ದರೆ ತುಂಬಾ ಹೆಲ್ಪ್ ಆಗುತ್ತೆ. ಮಳೆಗಾಲದ ಹಣ್ಣಡಿಕೆ ಒಣಗೋದು ಲೇಟ್ ಆದರೆ ಅದರ ಕ್ವಾಲಿಟಿಗೆ ತುಂಬಾ ಎಫೆಕ್ಟ್ ಆಗುತ್ತೆ. ಅಡಿಕೆಯ ತಿರುಳು ಕಲರ್ ಚೇಂಜ್ ಆಗುತ್ತೆ, ಹಾಗೆಯೇ ಬೂಸ್ಟ್ ಬರೋದಕ್ಕೂ ಶುರು ಆಗುತ್ತೆ. ಸೊ ಅಂಥ ಟೈಮಲ್ಲಿ ಒಳ್ಳೆ ಕ್ವಾಲಿಟಿ ಅಡಿಕೆ ಜೊತೆ ಇದನ್ನು ಸೇಲ್ ಮಾಡೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಹಾಗೆಯೇ ನೋಡಿ ಇಲ್ಲಿ ಬಾವಲಿಗಳು ಹಣ್ಣನ್ನು ತಿಂದು ಯಾವ ಥರ ಹಾಕಿದೆ ಅಂತ. ಕಳೆದ 4 ವರ್ಷದಿಂದ ನಮ್ಮಲ್ಲಿ ಅಡಿಕೆಯನ್ನು ಕೊಯ್ಲು ಅಂತ ಒಂದೇ ಬಾರಿ ಮಾಡ್ತಾ ಇದ್ವಿ. ನಾನು ಲಾಸ್ಟ್ ಬ್ಲಾಗ್ಗಳಲ್ಲಿ ಅಥವಾ ಹಳೆ ಬ್ಲಾಗ್ಗಳಲ್ಲೆಲ್ಲ ಆಲ್ರೆಡಿ ಮೆನ್ಷನ್ ಮಾಡಿದ್ದೆ. ಮೂರನೇ ಕೊಯ್ಲು ಮಾಡೋ ಟೈಮಲ್ಲಿ ಅಡಿಕೆ ಕೊಯ್ಲನ್ನು ಮಾಡ್ತಾ ಇದ್ವಿ. ಬಟ್ ಈ ವರ್ಷ ನಾವು ದೋಟಿಯನ್ನು ಪರ್ಚೇಸ್ ಮಾಡಿದ್ದೀವಲ್ವ, ದೋಟಿಯ ಸಹಾಯದಿಂದ ಅಡಿಕೆ ಕೊಯ್ಲನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ನೋಡಬೇಕು ಯಾವ ಥರ ಆಗುತ್ತೆ ಅಂತ. ಏನಕ್ಕೆ ಅಂತ ಹೇಳಿದ್ರೆ ನಾನಿವಾಗ ದೋಟಿಯಲ್ಲಿ ಔಷಧಿಯನ್ನು ಸ್ಪ್ರೇ ಮಾಡೋದಕ್ಕೆ ಸ್ವಲ್ಪ ಪ್ರಾಕ್ಟೀಸ್ ಮಾಡಿದ್ದೀನಿ. ಅದೇ ಥರ ಅಡಿಕೆಯ ಕೊಯ್ಲನ್ನು ಕೂಡ ಪ್ರಾಕ್ಟೀಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಮುಂದಿನ ದಿನಗಳಲ್ಲಿ ಯಾವ ಥರ ಆಗುತ್ತೆ ಅಂತ. ನಮ್ಮಲ್ಲಿ ಕೆಲವೊಂದು ಪ್ಲಾಟ್ಗಳಲ್ಲಿ ದೋಟಿಯನ್ನು ಮ್ಯಾನೇಜ್ ಮಾಡೋದಕ್ಕಾಗುತ್ತೆ. ಕೆಲವೊಂದು ಪ್ಲಾಟ್ಗಳಲ್ಲಿ ಬಾಳೆ ಜಾಸ್ತಿ ಇದೆ, ಅಂದರೆ ಮೈಸೂರು ಜಾತಿಯ ಬಾಳೆ ಹಿಂಡು ಹಿಂಡಾಗಿ ಬರುತ್ತೆ ಅದು. ಅದಕ್ಕೋಸ್ಕರ ಅಂಥ ಜಾಗದಲ್ಲೆಲ್ಲ ದೋಟಿಯನ್ನು ಉಪಯೋಗಿಸೋದು ತುಂಬಾ ಕಷ್ಟ ಆಗುತ್ತೆ. ಇವಾಗ ಅರೌಂಡ್ ಒಂದು 1.5 ಗಂಟೆಯಲ್ಲಿ ಒಂದು ಗೋಣಿ ಆಗುವಷ್ಟು ಅಡಿಕೆ ಸಿಕ್ತು. ಇವಾಗ ಇನ್ನೇನು ಸೀಸನ್ ಶುರುವಾಗ್ತಾ ಇದೆ, ಅದಕ್ಕೋಸ್ಕರ ಇವಾಗ ಜಾಸ್ತಿಯಾಗಿ ಸಿಗ್ತಾ ಇಲ್ಲ. ಬಟ್ ಹೆಕ್ಕೋದನ್ನು ನಾವು ಒಂದು ವಾರಕ್ಕೊಂದ್ಸಲ ಆದರೂ ಕಂಟಿನ್ಯೂ ಮಾಡಬೇಕಾಗುತ್ತೆ. ಇಲ್ಲಾಂದರೆ ಹಣ್ಣಡಿಕೆ ಕೊಳ್ತೋದ್ರೆ ಅದರ ಕ್ವಾಲಿಟಿ ಖಂಡಿತವಾಗ್ಲೂ ಎಫೆಕ್ಟ್ ಆಗುತ್ತೆ. ಸ್ನೇಹಿತರೆ, ನಮ್ಮ ಚಾನಲಲ್ಲಿ ಬರ್ತಾ ಇರೋ ಕೃಷಿ ವೀಡಿಯೋಸನ್ನು ನೀವು ಮೊದಲನೇದಾಗಿ ನೋಡ್ತಾ ಇದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ವೀಡಿಯೋಸ್ ಇಷ್ಟ ಆಗ್ತಿದ್ರೆ ಒಂದು ಲೈಕ್ ಕೂಡ ಮಾಡಿ, ಆವಾಗ ನನಗೂ ಒಂದು ಸಪೋರ್ಟ್ ಸಿಕ್ಕಂಗಾಗುತ್ತೆ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ, ಆವಾಗ ಬೇರೆ ಕೃಷಿಕರಿಗೂ ಕೂಡ ಒಂದಲ್ಲ ಒಂದು ಮಾಹಿತಿ ಮೂಲಕ ಅವ್ರಿಗೂ ಸಹಾಯ ಆಗ್ಬೋದು. ಬನ್ನಿ ಹಾಗಿದ್ರೆ ಇವಾಗ ಹೆಕ್ಕಿರುವ ಅಡಿಕೆಯನ್ನು ಗೋಣಿಚೀಲದಲ್ಲಿ ತುಂಬೋ ಕೆಲಸ ಆಗೋಯ್ತು. ಇದನ್ನು ಇನ್ನು ಮನೆ ಕಡೆ ತಗೊಂಡೋಗ್ಬೇಕು. ಹಣ್ಣಡಿಕೆಯನ್ನು ಸೋಲಾರ್ ಡೂಮಲ್ಲಿ ಹಾಕಿದ್ದೀವಿ. ಮಳೆ ಬಂದರೂ ಪ್ರಾಬ್ಲಮ್ ಇಲ್ಲ ಅಂತ ಆ ಕಡೆ ಹೋಗದೇ ಇದ್ರೂ ಪ್ರಾಬ್ಲಮ್ ಆಗುತ್ತೆ. ಏನಕ್ಕೆ ಅಂತ ಹೇಳಿದ್ರೆ ಹಣ್ಣಡಿಕೆ ಒಂದು 60 ದಿನದಲ್ಲಿ ಒಣಗುತ್ತೆ ಅಂತ ಆದರೆ ಅದು ಜಾಸ್ತಿಯಾಗಿ ಒಣಗಿದ್ರೂ ಪ್ರಾಬ್ಲಮ್ ಆಗುತ್ತೆ ಸೇಲ್ ಮಾಡೋದಕ್ಕೆ. ಅಡಿಕೆ ಜಾಸ್ತಿಯಾಗಿ ಒಣಗ್ತಾ ಇದ್ದಂಗೆ ಅದರ ಒಳಗಡೆ ತಿರುಳು ತುಂಬಾ ಕೆಂಪನೇ ಬಣ್ಣಕ್ಕೆ ಟರ್ನ್ ಆಗುತ್ತೆ ಅಥವಾ ಚಾಕ್ಲೇಟ್ ಕಲರ್ಗೆ ಟರ್ನ್ ಆಗುತ್ತೆ. ಸೊ ಅಂಥ ಸಿಚುವೇಷನಲ್ಲಿ ಕೆಲವೊಂದು ವ್ಯಾಪಾರಿಗಳು ಅಂಥ ಅಡಿಕೆಗಳನ್ನು ರಿಜೆಕ್ಟ್ ಮಾಡ್ತಾರೆ. ಅದಕ್ಕೋಸ್ಕರ ಅಡಿಕೆ ಕರೆಕ್ಟಾಗಿ ಒಣಗ್ತಾ ಇದ್ದಂಗೆ ಬಾಚಿ ಅದನ್ನು ಸಪ್ರೇಟಾಗಿ ಇಡೋದು ನಮ್ಮ ಕೆಲಸ ಆಗಿರುತ್ತೆ. ಇವಾಗ ಸೋಲಾರ್ ಡ್ರೈಯರಲ್ಲಿ ಹಾಕುವ ಅಡಿಕೆ ಒಣಗೋದಕ್ಕಂತೂ 2 ತಿಂಗಳ ಹತ್ರ ಹತ್ರ ಬೇಕಾಗುತ್ತೆ. ಏನಕ್ಕೆ ಅಂತ ಹೇಳಿದ್ರೆ ಕಂಟಿನ್ಯೂಸ್ ಆಗಿ ಬಿಸಿಲಿರಲ್ಲ ಅಲ್ವಾ, ಅದಕ್ಕೋಸ್ಕರ. ಬೇಸಿಗೆನಲ್ಲಂತೂ 45 ದಿನದಲ್ಲಿ ಅಡಿಕೆ ಚೆನ್ನಾಗಿ ಒಣಗುತ್ತೆ. ಹಾಗೆಯೇ ತುಂಬಾ ದಪ್ಪಗೆ ಹಾಕಬೇಕಾಗುತ್ತೆ, ಇಲ್ಲಾಂದರೆ ಅಡಿಕೆ ಕ್ವಾಲಿಟಿಗೆ ಎಫೆಕ್ಟ್ ಆಗುತ್ತೆ. ಹಾಗೆಯೇ ನಾವು ನೋಡಿ ನೆಲದಲ್ಲಿ ಬಿಳಿ ಬಣ್ಣವನ್ನು ಕೊಟ್ಟಿದ್ದೀವಿ. ಏನಕ್ಕೆ ಅಂತ ನಾನು ಹಳೆ ಬ್ಲಾಗ್ಗಳಲ್ಲಿ ಮೆನ್ಷನ್ ಮಾಡಿದ್ದೀನಿ. ಅದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೋಡಬೇಕಂತಾದರೆ ನಾನು ವಿಡಿಯೋದ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಖಂಡಿತವಾಗ್ಲೂ ಚೆಕ್ ಮಾಡಿ ನೀವು ಅದರ ಬಗ್ಗೆ ಮಾಹಿತಿಯನ್ನು ಪಡ್ಕೊಬೋದು.
ಸ್ನೇಹಿತರೆ, ಇವತ್ತಿನ ಮೇನ್ ಕೆಲಸಗಳು ಮುಗೀತು. ಇವಾಗ ಸಂಜೆ 6 ಗಂಟೆ ಆಗ್ತಾ ಬಂತು. ಹಾಗೆ ಸ್ವಲ್ಪ ನರ್ಸರಿ ಕೆಲಸಗಳು ಬಾಕಿ ಇದೆ, ಅದನ್ನು ಕಂಪ್ಲೀಟ್ ಮಾಡಿ ಇವತ್ತಿನ ದಿನವನ್ನು ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ನಾಳೆ ಕೂಡ ಕಂಟಿನ್ಯೂ ಆಗುತ್ತೆ, ನಾಳೆ ಸಿಗೋಣ. ನಮಸ್ಕಾರ ಸ್ನೇಹಿತರೆ, Life at Patikkal Farms YouTube ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ. ಇವತ್ತು ನಿನ್ನೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಿನ್ನೆ ಸಂಜೆ ತನಕ ಏನೆಲ್ಲ ಕೆಲಸಗಳಾಯಿತು ಅಂತ ನೀವು ಆಲ್ರೆಡಿ ನೋಡಿದ್ದೀರಾ. ಇವಾಗ ಆ ವ್ಲಾಗನ್ನು ಇವತ್ತು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ಬೆಳಿಗ್ಗೆ 8:45 ಆಯಿತು. ಸೊ ಹಾಗೆ ಇವತ್ತು ಎಲೆ ಚುಕ್ಕಿಗೆ ಸ್ವಲ್ಪ ಸ್ಪ್ರೇ ಮಾಡೋದು ಬಾಕಿ ಇದೆ, ಹಾಗೆ ಅದನ್ನು ಕಂಪ್ಲೀಟ್ ಮಾಡಿ ಸ್ವಲ್ಪ ಬೇರೆ ಕೆಲಸನೂ ಇದೆ, ತೋಟಕ್ಕೆ ಗೊಬ್ಬರ ಹಾಕೋ ಕೆಲಸ ಸ್ವಲ್ಪ ಬಾಕಿ ಇದೆ ಅಲ್ವಾ, ಅದಕ್ಕೋಸ್ಕರ ಇವಾಗ ಮೊದಲು ಅಗ್ರೋ ಕಾರ್ಟಲ್ಲಿ ಗೊಬ್ಬರವನ್ನು ತಗೊಂಡೋಗಿ ತೋಟದಲ್ಲಿ ಅನ್ಲೋಡ್ ಮಾಡಬೇಕು. ಆಮೇಲೆ ಒಬ್ಬರು ವರ್ಕರ್ ಅದನ್ನು ಹಾಕ್ತಾರೆ, ಹಾಗೆಯೇ ಇನ್ನೊಬ್ಬರು ಸ್ಪ್ರೇ ಮಾಡ್ತಾರೆ. ಸೊ ಅದೆಲ್ಲ ಕೆಲಸವನ್ನು ಇವತ್ತು ಮಾಡಬೇಕು. ಬನ್ನಿ ಹಾಗಿದ್ರೆ ವ್ಲಾಗನ್ನು ಕಂಟಿನ್ಯೂ ಮಾಡೋಣ. ಲಾಸ್ಟ್ ವ್ಲಾಗಲ್ಲಿ ತಿಳಿಸಿದ್ದೆ ನಾನು ಯಾವ ಗೊಬ್ಬರವನ್ನು, ಸಾವಯವ ಗೊಬ್ಬರವನ್ನು ಇವಾಗ ಮಳೆ ಕಡಿಮೆ ಆದಮೇಲೆ ಹಾಕ್ತಾ ಇದ್ದೀವಿ ಅಂತ. ಬನ್ನಿ ಹಾಗಿದ್ರೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇವತ್ತಿನ ಸಮಾಚಾರವನ್ನು ನೋಡೋಣ.
6 ಬ್ಯಾಗ್ ಆಗುವಷ್ಟು ಫಿಶ್ ಮೆನ್ಯೂರನ್ನು ಇವಾಗ ಅಗ್ರೋ ಕಾರ್ಟಲ್ಲಿ ಹಾಕಿ ತೊಗೊಂಬಂದಿದ್ದೀನಿ. ಇವಾಗ ಮಳೆಗಾಲ ಅಲ್ವಾ, ಹೋಗೋ ದಾರಿ ಸ್ವಲ್ಪ ಸ್ಲಿಪ್ಪರಿ ಇರುತ್ತೆ, ಅದಕ್ಕೋಸ್ಕರ ಜಾಸ್ತಿಯಾಗಿ ಲೋಡ್ ಹಾಕಿಲ್ಲ. 3 ಕ್ವಿಂಟಾಲ್ ಆಗುವಷ್ಟು ಗೋಣಿಯನ್ನು ಹಾಕಿ ಇವಾಗ ತೊಗೊಂಬಂದಿರೋದು.
ಈ ಪ್ಲಾಟ್ಗಳಿಗೆ ಇವತ್ತಿಂದ ಗೊಬ್ಬರ ಹಾಕೋದಕ್ಕೆ ಶುರು ಮಾಡಿದ್ದೀವಿ. ಕಳೆದ ವಾರ ಈ ತೋಟದಲ್ಲಿ ಸ್ವಲ್ಪ ಕ್ಲೀನಿಂಗ್ ಕೆಲಸಗಳನ್ನು ಮಾಡಿದ್ವಿ. ಬುಡದಿಂದ ಹುಲ್ಲನ್ನೆಲ್ಲ ತೆಗೆದು ಸೋಗೆಯನ್ನೆಲ್ಲ ಕಟ್ ಮಾಡಿ ಬುಡಕ್ಕೆ ಇಡ್ತಾ ಇದ್ವಿ. ಸೊ ಆ ಕೆಲಸ ಎಲ್ಲ ಆಗಿ ಇವಾಗ ಗೊಬ್ಬರ ಕೊಡೋದಕ್ಕೆ ಶುರು ಮಾಡಿದ್ದೀವಿ. ಆಲ್ರೆಡಿ ಡೋಲೋಮೈಟನ್ನು ಹಾಕಿ ಒಂದು ತಿಂಗಳ ಮೇಲೆ ಆಯಿತು ಈ ತೋಟಕ್ಕೆ. ಸೊ ಇನ್ನಿವಾಗ ಗೊಬ್ಬರ ಕೊಡೋದಕ್ಕೆ ಒಳ್ಳೆ ಟೈಮ್. ಹಾಗೆಯೇ ದಿನಕ್ಕೆ 1 ಅಥವಾ 2 ಮಳೆ ಬರ್ತಾ ಇದೆ ಇವಾಗ. ಇಂಥ ಟೈಮಲ್ಲಿ ಗೊಬ್ಬರ ಕೊಟ್ಟರೆ ತುಂಬಾ ಒಳ್ಳೆಯದು. ಹಾಗೆಯೇ ಎರಡನೇ ಟ್ರಿಪ್ ಅಗ್ರೋ ಕಾರ್ಟಲ್ಲಿ ಗೋಣಿಯನ್ನು ತೊಗೊಂಬಂದಿದ್ದೀನಿ. ಅಷ್ಟರಲ್ಲಿ ಮೆಗ್ನೀಷಿಯಂ ಸಲ್ಫೇಟ್ ಕೂಡ ಹಾಕೋದಿದೆ ಅಲ್ವಾ, ಅದಕ್ಕೋಸ್ಕರ ಅದನ್ನು ಕೂಡ ತೊಗೊಂಬಂದೆ. ಆರ್ಗ್ಯಾನಿಕ್ ಫಿಶ್ ಮೆನ್ಯೂರ್ ಅಂತ ಹೆಸರಿರೋ ಈ ಬ್ಯಾಗ್ನಲ್ಲಿ ಜಾಸ್ತಿಯಾಗಿ ಫಿಶ್ನ ಕಂಟೆಂಟ್ ಇದೆ ಅಂತ ಹೇಳ್ತಾರೆ. ಉಳಿದಿರೋದೆಲ್ಲ ಕುರಿ ಗೊಬ್ಬರ, ಹಾಗೆಯೇ ಕೆಲವೊಂದು ಸಾವಯವ ಗೊಬ್ಬರಗಳಿದೆ, ಹರಳಿಂಡಿ, ಬೇವಿನ ಹಿಂಡಿ, ಆ ಥರದ್ದೆಲ್ಲ ಐಟಮ್ಸ್ಗಳೆಲ್ಲ ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗೆ ನೋಡಿ, ಇದನ್ನು ಇವಾಗ ಒಂದು ಬುಟ್ಟಿಗೆ ಹಾಕಿ ತೋರಿಸ್ತಾ ಇದ್ದೀನಿ ಯಾವ ಥರ ಮಿಕ್ಸರ್ ಇದೆ ಅಂತ. ಇದನ್ನು ಅರೌಂಡ್ ಒಂದು 3/4ರಿಂದ 1 kg ಆಗುವಷ್ಟು ಇವಾಗ ಒಂದೊಂದು ಮರಕ್ಕೆ ಹಾಕ್ತಾ ಇದ್ದೀವಿ. ಗಿಡಗಳಿಗೂ ಅಷ್ಟೇ ಅಷ್ಟೇ ಕ್ವಾಂಟಿಟಿನಲ್ಲಿ ಹಾಕಿದ್ವಿ. ಇವಾಗ ಮಳೆಗಾಲದ ಶುರುವಿನಲ್ಲಿ ಹರಳಿಂಡಿಯನ್ನು ಕೂಡ ಹಾಕಿದ್ವಿ. ಇವಾಗ ಈ ಗೊಬ್ಬರ ಹಾಕ್ತಾ ಇದ್ದಂಗೆ ಮ್ಯಾಗ್ನೀಷಿಯಂ ಸಲ್ಫೇಟನ್ನು ಕೂಡ ಕೊಡ್ತಾ ಇದ್ವಿ. 125 ಗ್ರಾಮ್ ಆಗುವಷ್ಟು ಮ್ಯಾಗ್ನೀಷಿಯಂ ಸಲ್ಫೇಟನ್ನು ಇವಾಗ ಕೊಡ್ತಾ ಇರೋದು. ಸಾವಯವ ಗೊಬ್ಬರ ಹಾಕಿ ಆಗಿರೋ ಜಾಗದಲ್ಲಿ ಇವಾಗ ನಾನು ಮ್ಯಾಗ್ನೀಷಿಯಂ ಸಲ್ಫೇಟನ್ನು ಹಾಕೋದಕ್ಕೆ ಶುರು ಮಾಡಿದ್ದೀನಿ. ಹಾಗೆಯೇ ಕೆಲಸಗಳನ್ನು ಮಾಡ್ತಾ ಇರಬೇಕಂದ್ರೇ ಕಾಳು ಮೆಣಸಿನ ಬಳ್ಳಿಗಳೆಲ್ಲ ಕೆಲವೊಂದು ಬಿದ್ದೋಗಿರೋದೆಲ್ಲ ಇರುತ್ತಲ್ವ, ಸೊ ಅಂಥದ್ದನ್ನು ಆವಾಗಲೇ ಇಮಿಡಿಯೇಟಾಗಿ ನಾವು ಕಟ್ಟೋದನ್ನು ಒಂದು ಹ್ಯಾಬಿಟ್ ಮಾಡಿಕೊಂಡ್ರೆ ಕಾಳು ಮೆಣಸಿನ ಬಳ್ಳಿಗಳನ್ನು ನಾವು ಉಳಿಸ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಇಲ್ಲಾಂದರೆ ಅದು ಇನ್ನೊಂದು ಬಾರಿ ಮಾಡೋಣ ಅಂತ ಇದ್ದಾಗ ಅದು ನೆನಪು ಆಗಲ್ಲ, ಅದು ಆ ಬಳ್ಳಿ ಆ ಟೈಮಲ್ಲಿ ಬೇರೇನೋ ಆಗಿಬಿಟ್ಟು ಅದು ಸತ್ತೋಗಿರುತ್ತೆ, ಅಥವಾ ನಾವೇ ಕೆಲವೊಂದು ಬಾರಿ ಗೊತ್ತಿಲ್ಲದೇ ತುಳಿದು ಬಿಡ್ತೀವಿ ಅದನ್ನು. ಗೊಬ್ಬರ ಹಾಕೋ ಕೆಲಸ ಇನ್ನೊಂದು ಕೆಲವು ದಿನಗಳಲ್ಲಿ ಕಂಪ್ಲೀಟ್ ಮಾಡಬೇಕು ಆದಷ್ಟು ಬೇಗ. ಏನಕ್ಕೆ ಅಂತ ಹೇಳಿದ್ರೆ ಇವಾಗ ಒಂದೆರಡು ಮಳೆ ಬರ್ತಾ ಇದೆ ಅಲ್ವಾ, ಇಂಥ ಟೈಮಲ್ಲಿ ಕೊಟ್ಟರೆ ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆಯೇ ಒಬ್ಬರು ವರ್ಕರ್ ಅಡಿಕೆ ಮರಕ್ಕೆ ಸ್ಪ್ರೇ ಮಾಡೋದು ಸ್ವಲ್ಪ ಬಾಕಿ ಇತ್ತು, ಆ ಕೆಲಸವನ್ನು ಕಂಟಿನ್ಯೂ ಮಾಡಿ ಕಂಪ್ಲೀಟ್ ಮಾಡಿದ್ರು. ಇವಾಗಂತೂ ಕರಾವಳಿಯಲ್ಲಿ ಮಧ್ಯಾಹ್ನ ನಂತರ ಮಳೆಯ ಸೂಚನೆಗಳು ಸ್ವಲ್ಪ ಜಾಸ್ತಿಯಾಗಿ ಕಾಣಿಸ್ತಾ ಇದೆ. ಅದಕ್ಕೋಸ್ಕರ ಮಧ್ಯಾಹ್ನಕ್ಕಿಂತ ಮುಂಚೆ ಸ್ಪ್ರೇ ಕೆಲಸಗಳಿದ್ದರೆ ತುಂಬಾ ಒಳ್ಳೆಯದು. ಸ್ನೇಹಿತರೆ, ಹಾಗಿದ್ದರೆ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮತ್ತೊಮ್ಮೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿ ತನಕ ನಮಸ್ಕಾರ.